ಅಂತರಗಂಗೆ ಗ್ರಾಮಸ್ಥರಿಂದ ಶ್ರೀಶೈಲ ಪಾದಯಾತ್ರಿಗಳಿಗೆ ಅನ್ನ ಸಂತರ್ಪಣೆ. ಎಲ್ಲಾ ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ ಎನ್ನುವುದನ್ನು ಅರಿತ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಅಂತರಗಂಗೆ ಗ್ರಾಮಸ್ಥರು ಗ್ರಾಮದ ಮೂಲಕ ಹಾದು ಹೋಗುವ ಬೆಳಗಾವಿ, ಬಾಗಲಕೋಟೆ, ಮೂಡಲಗಿ, ಕುಷ್ಟಗಿ, ಗಜೇಂದ್ರಗಡ ಸೇರಿದಂತೆ ಇತರ ಹಳ್ಳಿ, ಪಟ್ಟಣ, ನಗರಗಳ ಶ್ರೀಶೈಲ ಪಾದಯಾತ್ರಿಗಳ ಅನುಕೂಲಕ್ಕಾಗಿ ಅನ್ನದಾಸೋಹ ತೆರೆದು ನೆರವಾಗಿದ್ದಾರೆ. ಈ ಸಾರ್ಥಕ ದಾಸೋಹ ಸೇವೆ 11ನೇ ವರ್ಷಕ್ಕೆ ಪಾದಾರ್ಪಿಸಿದ್ದು, ಪ್ರತಿ ವರ್ಷದಂತೆ ಉಪಹಾರ, ಊಟ, ತಂಪು ಪಾನೀಯ ವ್ಯವಸ್ಥೆ ಮಾಡಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಜೈ ಮಲ್ಲಯ್ಯ ಎಂಬ ಜಯಘೋಷಗಳೊಂದಿಗೆ ಭಕ್ತಿಯ ಪರವಶರಾದವರಂತೆ ವಯೋಮಾನ ಮಿತಿಯಿಲ್ಲದ ಸ್ತ್ರೀ, ಪುರುಷ, ಯುವ ಭಕ್ತರು ಬಿರುಬಿಸಿಲನ್ನು ಲೆಕ್ಕಿಸದೆ ಆತಿಥ್ಯ ಸ್ವೀಕರಿಸಿ ಹೆಜ್ಜೆ ಹಾಕಿದ್ದು ಕಂಡುಬಂತು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಗುರಪ್ಪ ಗೋಮರ್ಶಿ, ನಾಗರಾಜ ಹಳ್ಳಿ, ಸಿದ್ದಯ್ಯ ಸಾಲಿಮಠ, ಗನಮಠದಯ್ಯ ಸ್ವಾಮಿ, ಪುರಾಣಿಕ ಮಠ, ಲಕ್ಷ್ಮಣ ಸಿಂಗ್ ಹಜಾರೆ, ನಾಗರಾಜ್ ಹಳ್ಳಿ, ಅಮರಗೊಂಡಪ್ಪ ಗೋಮರ್ಶಿ, ಬಸವರಾಜ್ ವೆಂಕಟಾಪುರ, ಅಮರೇಶ ಬೆಲ್ಲದ ಮರಡಿ, ಗವಿಯಪ್ಪ ಗೌಡ, ಕನಕರಾಯ ಮತ್ತಿತರರು ದಾಸೋಹ ಸೇವೆಯಲ್ಲಿ ಇದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ, NKS TV4, Raichur.
ಪಕ್ಕಣದಾಗ ಕೊಟ್ಟಿನಿ ನಿನಗೆ.
ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾದಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾದಾಯ.
ಪಕ್ಕಣದಾಗ ಕೊಟ್ಟಿನಿ ನಿನಗೆ.
ಓಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾದಾಯ ಮಂಗಲಂ ಶ್ರೀ ವಿಶ್ವರಾಧ್ಯ.